ಬೇಕೇ ಬೇಕು. ಸರ್ಕಾರ, ಸರ್ಕಾರ. ಈ ಕೂಡಲೇ ರೈತರು ಮತ್ತು ಮಹಿಳೆಯರಿಗೆ, ರೈತರು ಮತ್ತು ಮಹಿಳೆಯರಿಗೆ ನೋಟಿಸನ್ನೆಲ್ಲ ವಾಪಸ್ ಪಡೆಯಲೇಬೇಕು. ರೈತ ವಿರೋಧಿಯಾದ ಸರ್ಕಾರ ಡಿಸಿ ಬ್ಯಾಂಕ್ ಅಧಿಕಾರಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಇವತ್ತೇನು ರಾಜ್ಯಾದ್ಯಂತ ಸದ್ದು ಮಾಡ್ತಿದೆ, ಮೈಕ್ರೋ ಫೈನಾನ್ಸ್ಗಳು ಸದ್ದಾಗ್ತಾ ಇರೋಂಥ ಸಂದರ್ಭದಲ್ಲಿ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ DCC bank ಇವತ್ತು ಮಹಿಳೆಯರಿಗೆ ಮತ್ತು ರೈತರಿಗೆ ಮನೆ ಬಾಗಿಲಿಗೆ ನೋಟಿಸ್ಗಳು ಕೊಡ್ತಾ ಇದ್ದಾರೆ. ಇದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತೇನು ರಾಜ್ಯಾದ್ಯಂತ ನಾವು ನೋಡ್ಬೋದು, ಹಾವೇರಿ, ಬೆಳಗಾವಿ ಮತ್ತು ಇನ್ನಿತರ ಭಾಗಗಳಲ್ಲಿ ಆತ್ಮಹತ್ಯೆಗಳು ನಡೀತಾ ಇದೆ. ಹಾವೇರಿ ಭಾಗದಲ್ಲಿ ಮಹಿಳೆಯರು ಇವತ್ತು ಮಾಂಗಲ್ಯಗಳನ್ನು ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿಗಳಿಗೆ ರವಾನೆ ಮಾಡುವಂಥ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಬೆಳಗಾವಿಯಲ್ಲಿ ನಾವು ನೋಡ್ಬೋದು, ಒಂದು ಕುಟುಂಬವನ್ನು ಹೊರಗಾಕಿ ಖಾಸಗಿ ಫೈನಾನ್ಸ್ ಅವರು ಬೀಗ ಜಡಿದು ದೌರ್ಜನ್ಯ ಮಾಡಿದ ಸ್ಥಿತಿಯನ್ನು ಕೂಡ ನಾವು ನೋಡ್ಬೋದು. ಇಂತಹ ಪರಿಸ್ಥಿತಿಯಲ್ಲಿ ರಾಜ್ಯದಲ್ಲಿ ಈ ಥರ ಸ್ಥಿತಿ ಇರುವಂಥ ಸಂದರ್ಭದಲ್ಲಿ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ DCC ಬ್ಯಾಂಕ್ನವರು ಇವತ್ತಿನ ಶ್ರೀಶಕ್ತಿ ಸಂಘಗಳಿಗೆ, ರೈತರಿಗೆ ಇವತ್ತು ಮನೆ ಬಾಗಿಲಿಗೆ ಬೆಳಗ್ಗೆ 6 ಗಂಟೆಗೆಲ್ಲನೂ ಎದ್ದೋಗಿ ಮನೆ ಬಾಗಿಲಿಗೆ ಬಾಗಿಲನ್ನು ತಟ್ಟುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಮಹಿಳೆಯರು ಇವತ್ತು ಸಾಲವನ್ನು ನಾವು ಕಟ್ಟಲ್ಲ ಅಂತ ನಾವು ಹೇಳ್ತಾ ಇಲ್ಲ, ನಮಗೆ ಸಮಯ ಕೊಟ್ಟರೆ ನಾವು ನಿಮ್ಮ ಸಾಲವನ್ನು ಮರುಪಾವತಿ ಮಾಡ್ತೀವಿ ಅಂತಲೇ ಹೇಳ್ತಾ ಇದ್ದೀವಿ. ಇವತ್ತೇನು ಈ ಹಿಂದೆ ಎಲ್ಲನೂ ಹೆಂಗೆ ಯಾವ ರೀತಿ ಸಾಲವನ್ನು ಮರುಪಾವತಿ ಮಾಡಿ ಸಾಲ ವಿತರಣೆ ಮಾಡ್ತಾ ಇದ್ರು, ಅದೇ ರೀತಿಯಲ್ಲಿ ಇವತ್ತು DCC bank ಮಾಡಬೇಕಾಗುತ್ತೆ. ಯಾಕಂತಂದರೆ 1ರಿಂದ 1.5 ವರ್ಷದಿಂದ ಸಾಲವನ್ನು ಮರುಪಾವತಿ ಮಾಡಿಸ್ಕೊಂಡು ಯಾವುದೇ ಒಂದೇ ಒಂದು ಸಂಘಕ್ಕೂ ಕೂಡ ಇವತ್ತು ಸಾಲವನ್ನು ವಿತರಣೆ ಮಾಡಿಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ಇನ್ನು ಉಳಿದಂಥ ಸಂಘಗಳು ಇವತ್ತು ಸುಸ್ತಿಯಾಗಿದ್ದಾವೆ. ಯಾಕಂತಂದರೆ ಇವತ್ತು ಸಾಲವನ್ನು ಕೊಡ್ತಾ ಮತ್ತು ವಿತರಣೆ ಮಾಡಿ ಸಾಲ ವಸೂಲಾತಿ ಆಗ್ತಾ ಇದ್ರೆ ಮಾತ್ರನೇ, ಟ್ರಾನ್ಸಾಕ್ಷನ್ ಆಗ್ತಾ ಇದ್ರೆ ಮಾತ್ರನೇ ಸಾಲ ಬ್ಯಾಂಕು ಚೆನ್ನಾಗಿರ್ತದೆ, ಮಹಿಳೆಯರು ಕೂಡ ಮತ್ತು ರೈತರು ಕೂಡ ಕಟ್ಟಿ ತಗೊಳ್ಳೋದಕ್ಕೆ ಚೆನ್ನಾಗಿರ್ತದೆ. ಅದು ಬಿಟ್ಟು ಇವರು ಬರೀ ಒಂದು ಕಡೆ ಮಾತ್ರನೇ ಸಾಲ ವಸೂಲಾತಿ ಮಾಡ್ತಾರೆ ಇರ್ತೀವಿ, ಸಾಲ ಮರುಪಾವತಿ ಕೊಡಲ್ಲ ನಿಮಗೆ ನಾವು ಅಂತ ಹೇಳ್ಬಿಟ್ಟು ಇವತ್ತು ನಾವು ಎಕ್ಸಾಂಪಲ್ ಹೇಳ್ಬೋದು, 10 ಸಂಘದಲ್ಲಿ ಇವತ್ತು ಸಾಲವನ್ನು ತಗೊಂಡು ಮರುಪಾವತಿ ಮಾಡಿಸ್ಕೊಂಡಿದ್ದಾರೆ. ಆದರೆ ಒಂದೇ ಒಂದು ಸಂಘ ಕೂಡ ಸಾಲವನ್ನು ವಿತರಣೆ ಮಾಡಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಮಹಿಳಾ ಸಂಘಗಳು ಸುಸ್ತಿಯಾಗಿದ್ದಾವೆ. ನೀವು ಸಾಲವನ್ನು ಕೊಡೋದಕ್ಕೆ ಮುಂದೆ ಬನ್ನಿ, ಆಗ ನಾವು ಸಾಲಗಳನ್ನು ಕಟ್ತೀವಿ ಅಂತ ಹೇಳ್ತಾ ಇದೀವಿ. ಈ ಕೂಡಲೇ ಏನು ಮನೆ ಬಾಗಿಲಿಗೆ ನೋಟಿಸನ್ನು ಕೊಡ್ತಾ ಇದ್ದೀರಾ, ಆ ನೋಟಿಸನ್ನು ನಿಲ್ಲಿಸಬೇಕು. ಮತ್ತು ರೈತರಿಗೆ ಮತ್ತು ಮನೆ ಬಾಗಿಲಿಗೆ ಮಹಿಳೆಯರಿಗೆ ಯಾವುದೇ ನೋಟಿಸನ್ನು ಕೊಡಬಾರ್ದು. ರೈತರಿಗೆ ಸಾಲವನ್ನು ವಿತರಣೆ ಮಾಡಬೇಕು, ಮಹಿಳೆಯರಿಗೆ ಸಾಲವನ್ನು ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ದೀವಿ.